ನಮಸ್ಕಾರ, ನಾನು ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಾ Suddi Circle. ನಿನ್ನೆ ದೊಡ್ಡದಾಗಿ ಸುದ್ದಿ ಆಯಿತು. ಪ್ರಕರಣ ನಡೆದು ಮೂರು ದಿನ ಆದಮೇಲೆ, ಎರಡು ದಿನ ಆದಮೇಲೆ ಸುದ್ದಿ ಆಗೋಕ್ಕೆ ಆರಂಭ ಆಯಿತು ದೊಡ್ಡ ಮಟ್ಟದಲ್ಲಿ. ಮಂಗಳೂರಿನಲ್ಲಿ ಕುಡುಪು ಅನ್ನುವಂತಹ ಪ್ರದೇಶದಲ್ಲಿ ಒಂದು ಹೆಣ ಸಿಕ್ಕಿತ್ತು ರೋಡ್ ಸೈಡಲ್ಲಿ. ಆ ಹೆಣ ಯಾರ್ದು ಎತ್ತ ಅಂತ ಹುಡುಕ್ತಾ ಹೋದಾಗ ಹೊರಗಡೆ ಬಂದಿದ್ದು ಭಯಾನಕ ಸತ್ಯಗಳು. ಅದೊಂದು ಗುಂಪು ಹತ್ಯೆ. ಕೇವಲ ಗುಂಪು ಹತ್ಯೆ ಅಲ್ಲ, ಧರ್ಮದ ಕಾರಣಕ್ಕಾಗಿ ಆತ ಮುಸ್ಲಿಂ ಆಗಿದ್ದ ಅನ್ನೋ ಒಂದು ಕಾರಣಕ್ಕಾಗಿ ಹೊಡೆದು ಕೊಲ್ಲಲಾಗಿದೆ. ಆತ ಉತ್ತರ ಪ್ರದೇಶ ಮೂಲದ ಮುಸ್ಲಿಂ ವ್ಯಕ್ತಿ ಅಂತ ಹೇಳಲಾಗ್ತಿತ್ತು ಆರಂಭದಲ್ಲಿ. ಈಗ ಬರ್ತಿರುವಂತಹ ಸುದ್ದಿಗಳ ಪ್ರಕಾರ ಅವನು ವಯನಾಡಿನವನು, ಕೇರಳದ ವಯನಾಡಿನಿಂದ ಬಂದಿದ್ದಂತಹ ವ್ಯಕ್ತಿಯಂತೆ. ಇನ್ನು ಖಾತ್ರಿಪಡಿಸಿಲ್ಲ ಪೊಲೀಸರು. ಆ ರೀತಿಯಾದ ಸುದ್ದಿಗಳು ಹರಿದಾಡ್ತಾ ಇದೆ. ಮೊದಲಿಗೆ ಉತ್ತರ ಪ್ರದೇಶ ಅಂದರೂ ಈಗ ಕೇರಳ ಅಂತ ಬರ್ತದೆ. ಒಟ್ಟಿನಲ್ಲಿ ಆತ ಮುಸ್ಲಿಂ ವ್ಯಕ್ತಿ ಅನ್ನೋದ್ರ ಬಗ್ಗೆ ಮಾತ್ರ ಯಾವ ಅನುಮಾನನೂ ಇಲ್ಲ. ಸುಮಾರು ನಲವತ್ತು ವರ್ಷದ ಮುಸ್ಲಿಂ ವ್ಯಕ್ತಿ, ಕೆಲಸ ಮಾಡಿಕೊಂಡು ಈ ಮಂಗಳೂರಲ್ಲಿ ಇದ್ದಂತಹ ವ್ಯಕ್ತಿ. ಆತನನ್ನ ಕ್ರಿಕೆಟ್ ಆ ಮೈದಾನದಲ್ಲಿ ಹೊಡೆದು ಕೊಂದು ಹಾಕಿದ್ದಾರೆ. ಕ್ರಿಕೆಟ್ ಬ್ಯಾಟುಗಳಿಂದ ಹೊಡೆದು ಹೊಡೆದು ಕಲ್ಲಿಂದ ಜಜ್ಜಿ ಹಾಕಿ ಅವನನ್ನು ಕೊಂದು ಹಾಕಿದ್ದಾರೆ. ನಲವತ್ತರಿಂದ ಐವತ್ತು ಜನ ಈ ಕೆಲಸ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಆ ಗುಂಪಿನ ನೇತೃತ್ವವನ್ನ ಸ್ಥಳೀಯ ಕಾರ್ಪೊರೇಟರ್ ಒಬ್ಬರ ಗಂಡ ವಹಿಸಿದ್ದ ಅನ್ನೋದು ಸಹ ಒಂದಷ್ಟು ಗಾಳಿ ಸುದ್ದಿ ಅಥವಾ ಆರೋಪಗಳು. ಇದಿಷ್ಟು ನಡೆದ ಮೇಲೂ ಸಹ ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಬೇಡಿ, ದೊಡ್ಡ ದೊಡ್ಡ ಸುದ್ದಿ ಮಾಡಬೇಡಿ, ಗಲಭೆಗಳಿಗೆ ಅವಕಾಶ ಮಾಡಿಕೊಡಬೇಡಿ ಅಂತ ಕಮಿಷನರ್ ಹೇಳ್ತಾರೆ. ಆಮೇಲೆ ಬಂತು ನೋಡಿ ಒಂದು ಸುದ್ದಿ. Doctor Parameshwar, doctor G Parameshwar, Karnataka ರಾಜ್ಯ ಸರ್ಕಾರದ ಗೃಹ ಸಚಿವರು. ಅವರು ಯಾವಾಗ ಯಾವ ಪ್ರಕರಣ ನಡೆದರೂ ಸಹ ಅಡ್ಡಗೋಡೆ ಮೇಲೆ ದೀಪ ಇಡ್ತಾರೆ, ಇಲ್ಲ ಅಂದರೆ ಏನೋ ಒಂದು ದಿಕ್ಕು ಬದಲಿಸ್ಬಿಡ್ತಾರೆ. ಈ ಪ್ರಕರಣವನ್ನು ಸಹ ಹಾಗೆ ಮಾಡಿದ್ದಾರೆ. ಆ ಕೊಲೆ ನಡೆದಿರುವಂತಹದ್ದು ಅಥವಾ ಆ ಹತ್ಯೆ ನಡೆದಿರುವಂತಹದ್ದು ಪಾಕಿಸ್ತಾನ ಪರ ಘೋಷಣೆ ಕೂಗಿದ್ದಕ್ಕೆ, ಆ ಕಾರಣಕ್ಕೆ ಗುಂಪು ಹತ್ಯೆ ಆಗಿದೆ ಅಂದ್ಬಿಟ್ರು. ಅದಕ್ಕೊಂದು ಸಾಕ್ಷಿ ಇಲ್ಲ, ಅದಕ್ಕೊಂದು ವಿಡಿಯೋ ಇಲ್ಲ, ಆಡಿಯೋ ಇಲ್ಲ, ಎಂಥದ್ದು ಇಲ್ಲ, ಸುಮ್ಮನೆ ಹೇಳಿಬಿಟ್ರು. ಕಮಿಷನರು ಹೇಳಲಿಲ್ಲ. ಸುದ್ದಿಗೋಷ್ಠಿ ನಡೆಸಿದ್ರು ಮಂಗಳೂರು ಕಮಿಷನರು ಈ ಕೊಲೆ ವಿಚಾರವಾಗಿ, ಅವರು ಹೇಳಲಿಲ್ಲ, ಆ ಥರದ್ದೇನೂ ಹೇಳಲಿಲ್ಲ. ಆದರೆ ಪರಮೇಶ್ವರ್ ಅವರು ಮಾತ್ರ ಅವ್ರಿಗೆ ಎಲ್ಲಿಂದ ಮಾಹಿತಿ ಬಂತೋ ಗೊತ್ತಿಲ್ಲ, ಸಂಘ ಪರಿವಾರದವ್ರು ಕೊಟ್ಟರ ಮಾಹಿತಿ, ಈ ಥರ ಬಿಂಬಿಸ್ಬಿಡಿ, ಆ ಬಚಾವ್ ಮಾಡಿ ಆ ಕೊಂದಿರೋರ್ನ ಅಂತ ಗೊತ್ತಿಲ್ಲ. ಯಾಕಂದರೆ ಸ್ವಲ್ಪ ಸಾಫ್ಟ್ ಕಾರ್ನರನ್ನು ನಾವು ಸಾಕಷ್ಟು ಸಂದರ್ಭಗಳಲ್ಲಿ ನೋಡಿದ್ದೀವಿ. ಕರಾವಳಿಯ ಸಂಘ ಪರಿವಾರದವರು ಏನೇ ತಪ್ಪು ಮಾಡಿದ್ರು, ದ್ವೇಷ ಭಾಷಣ ಆಗಿರ್ಬೋದು, ಹಿಂಸೆ ಆಗಿರ್ಬೋದು, ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಅದರಲ್ಲೂ ಡಾಕ್ಟರ್ ಪರಮೇಶ್ವರ್ ಅವರ ಗೃಹ ಇಲಾಖೆ ಸ್ವಲ್ಪ ನೋಡಿಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಹೋದಂಗೆ ಕಾಣುತ್ತೆ ನಮಗೆ. ಕಠಿಣ ಕ್ರಮಗಳೇನಿದ್ರು ಸಹ ಮುಸ್ಲಿಮರು ಯಾರಾದರೂ ಏನಾದರೂ ತಪ್ಪು ಮಾಡಿದರೆ ಅಥವಾ ತಪ್ಪು ಮಾಡಿದ್ದಾರೆ ಅನ್ನುವಂತಹ ಆರೋಪಗಳು ಬಂದರೆ ತಕ್ಷಣ ಬಂಧಿಸಿ ಜೈಲಿಗೆ ಹಾಕ್ಬಿಡೋದು. ಒಂದು ಫೇಸ್ಬುಕ್ ಪೋಸ್ಟ್ ಹಾಕ್ರೆ ಹೆಣ್ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿ, ಪ್ರತಿಭಟನೆ ಮಾಡಿದ್ರೆ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿ, ಕೇಸ್ ಹಾಕಿ ಎಲ್ಲ. ಸಂಘ ಪರಿವಾರದವ್ರು ಮಾಡಿದ್ರ ಪ್ರಭಾಕರ್ ಭಟ್ ಶ್ರೀರಂಗಪಟ್ಟಣಕ್ಕೆ ಹೋಗಿ ಮುಸ್ಲಿಂ ಮಹಿಳೆಯರಿಗೆ ದಿನಕ್ಕೊಬ್ಬ ಗಡ್ಡ ಅನ್ನುವಂತಹ ಹೇಳಿಕೆ ಕೊಟ್ಟು ಇಡೀ ಮ ಮುಸ್ಲಿಂ ಮಹಿಳೆಯರನ್ನೇ ಕೆಟ್ಟದಾಗಿ ಹೇಳಿದ್ರು ಸಹ ನಾವು ಅರೆಸ್ಟ್ ಮಾಡಲ್ಲ ಅಂತ ಕೋರ್ಟಲ್ಲಿ ಹೋಗಿ ನಿಂತ್ಕೊಳ್ತಾರೆ ಸರ್ಕಾರ.
ದ್ವೇಷ ಭಾಷಣಗಳು ದಿನ ಬೆಳಗಾದ್ರೆ ನಡೀತಾನೆ ಇರ್ತವೆ. ತಲ್ವಾರ್ ಇಟ್ಕೊಳ್ಳಿ, ಕತ್ತಿ ಇಟ್ಕೊಳ್ಳಿ, ಚೂರಿ ಇಟ್ಕೊಳ್ಳಿ, ಮುಸ್ಲಿಮರನ್ನ ಹಾಗೆ ಮಾಡಿ ಹೀಗೆ ಮಾಡಿ ಅಂತ. ಅದು ಯಾವುದ್ರ ವಿರುದ್ಧನೂ ಕ್ರಮ ಆಗೋದಿಲ್ಲ. ಆದರೆ ಈಗ ಒಬ್ಬ ಮುಸ್ಲಿಂ ವ್ಯಕ್ತಿಯನ್ನ ನಲವತ್ತು ಜನ ಕೊಂದು ಹಾಕಿದ್ದಾರೆ ಅನ್ನುವಂಥ ಮಾಹಿತಿ ಇರಬೇಕಾದ್ರೆ ಅದಕ್ಕೆ ಕಾರಣವನ್ನು, ಅದಕ್ಕೆ ಸಾಫ್ಟ್ ಕಾರ್ನರ್, ಆ ಕೊಲೆಗೆ ಒಂದು ಸಬೂಬನ್ನ ಗೃಹ ಮಂತ್ರಿಗಳೇ ಕೊಡ್ತಿದ್ದಾರೆ. ಓ, ಇದು ಸರಿ ಅಂತ ಬೇರೆ ಜನಕ್ಕೂ ಅನ್ನಿಸ್ಬಿಡ್ಬೇಕು. ಅವನ್ಯಾಕೆ ಪಾಕಿಸ್ತಾನ ಪರ ಘೋಷಣೆ ಕೂಗದ, ಅದಕ್ಕೆ ಹೊಡೆದಿದ್ದಾರೆ, ದೇಶದ್ರೋಹಿಯನ್ನು ಸಾಯ್ಲಿ ಬಿಡಿ ಅನ್ನೋ ಮನೋಭಾವನೆ ಬರಲಿ ಅಂತ. ಇದು ಯಾವ ರೀತಿ ಇದು ಕಾಂಗ್ರೆಸ್ ಸರ್ಕಾರದ ಮನಸ್ಥಿತಿನೂ ಗೊತ್ತಿಲ್ಲ. ಯಾಕಂದರೆ ಚುನಾವಣಾ ಸಂದರ್ಭದಲ್ಲಿ ಮುಸ್ಲಿಮರ ಹತ್ರ ಹೋಗೋದು, ನಾವು ನಿಮ್ಮ ತಲೆ ಕಾಯ್ತೀವಿ, ನಿಮಗೋಸ್ಕರನೇ ನಾವಿರೋದು, ನಿಮ್ಮ ಒಂದು ಕೂದಲು ಅಲ್ಲಾಡೋದಕ್ಕೂ ನಾವು ಬಿಡೋದಿಲ್ಲ ಅಂತೆಲ್ಲ ಹೇಳಿ ಒಟ್ಟಾರೆ ಮುಸ್ಲಿಮರ ಎಲ್ಲ ಮತಗಳನ್ನು ಪಡ್ಕೊಂಡು ಬಿಡೋದು. ಆ ನಂತರ ಏನೂ ಇಲ್ಲ, ಎಲ್ಲ ಲೊಟ್ಟೆ. ಈ ಪ್ರಕರಣದಲ್ಲೂ ಹಾಗೆ ಆಗಿದೆ. ಪರಮೇಶ್ವರ್ಜಿ ಅವರು ಒಂದು ರೀತಿ ಸಮರ್ಥನೆ ಮಾಡಿಬಿಟ್ಟಿದ್ದಾರೆ ಈ ಗುಂಪು ಹತ್ಯೆಯನ್ನು. ಅದೇನೇ ಇರಲಿ, ಅಲ್ಲಿನ ಸ್ಥಳೀಯ ಪೊಲೀಸರು ಈಗ ಒಂದು ಹದಿನೈದು ಜನರನ್ನ ಬಂಧಿಸಿದಾರಂತೆ. ಇನ್ನೊಂದಷ್ಟು ಜನರಿಗಾಗಿ ಹುಡುಕಾಟ ನಡೀತಿದೆಯಂತೆ. ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳು ಇತ್ತು, ಒಡಸಾಯಿಸಿರೋ ವಿಡಿಯೋಗಳಿತ್ತು, ಅವೆಲ್ಲ ಡಿಲೀಟ್ ಮಾಡಿಸಿದ್ದಾರೆ ಸ್ಥಳೀಯರೆಲ್ಲ ಸೇರಿಕೊಂಡು. ಅದರಲ್ಲೂ ವಿಶೇಷವಾಗಿ ಸ್ಥಳೀಯ ಕಾರ್ಪೊರೇಟರ್ ಒಬ್ಬರ ಗಂಡ ಅದರಲ್ಲಿ ಪಾತ್ರ ಇದೆ, ಅವರೇ ಮುಂದಾಳತ್ವ ವಹಿಸ್ಕೊಂಡಿದ್ದು, ಅವರು ಎಲ್ಲವನ್ನು ಮಾಡಿಸಿದ್ದಾರೆ, ಸಾಕ್ಷ್ಯಗಳನ್ನು ನಾಶ ಮಾಡಿಸಿದ್ದಾರೆ ಅಂತಲೂ ಆರೋಪಗಳಿದೆ. ಸೊ ಕೆಲವು ಮುಸ್ಲಿಂ ಮುಖಂಡರು, ಒಂದಷ್ಟು ಸೋಷಿಯಲ್ ವರ್ಕರ್ಸು ಎಲ್ಲ ಸ್ವಲ್ಪ ಗಲಾಟೆ ಮಾಡಿದ್ಮೇಲೆ ಸುದ್ದಿ ಹೊರಗಡೆ ಬಂತು. ಈಗ ಪರಮೇಶ್ವರ್ ಅವರು ಆ ಸುದ್ದಿಯನ್ನು ನಾವು ಸಮಾಧಿ ಮಾಡೋದಕ್ಕೆ ಕಡೆಗೆ ಇದ್ದೀವಿ ಅಂತ ಒಂದು ಸೂಚನೆಯನ್ನು ಸಹ ಕೊಟ್ಟಿದ್ದಾಯಿತು. ಸೊ ಇದು ಮಂಗಳೂರಿನಲ್ಲಿ ನಡೆದಿರುವಂತಹ ಗುಂಪು ಹತ್ಯೆ ಕುರಿತಾಗಿ ಒಂದು ಅಪ್ಡೇಟ್. ಇಂತಹದ್ದೇ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.